My channel. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನಿವತ್ತು ಬೆಳಗ್ಗೆನೇ ರೆಡಿಯಾಗಿ ವ್ಲಾಗ್ ಮಾಡೋಣ ಅಂತ ರೆಡಿಯಾಗಿದ್ದೀನಿ. ಆ್ಯಂಡ್ ಫೇಸ್ಗೆ ಸನ್ಸ್ಕ್ರೀನ್ ಮತ್ತು ಮಾಯ್ಶ್ಚರೈಸರ್ ಮತ್ತು BB cream apply ಮಾಡಿದ್ದೀನಿ ಆ್ಯಂಡ್ ಲಿಪ್ಸ್ಟಿಕ್ ಹಾಕಿದ್ದೀನಿ. ಆ್ಯಂಡ್ ಇದೊಂದು ಹೊಸದು ಕಾರ್ಡ್ ಸೆಟ್ಟು, ಇದು ನಾನು ಫ್ಲಿಪ್ಕಾರ್ಟಲ್ಲಿ ತೊಗೊಂಡೆ. ನಂಗೆ ಸಖತ್ ಇಷ್ಟ ಆಗೋಯ್ತು. ಕಾಟನ್ ಮೆಟೀರಿಯಲ್ಲು ಆ್ಯಂಡ್ ಮನೇಲಿ ಹಾಕ್ಕೊಳ್ಳೋಕ್ಕೆಲ್ಲ ಆ್ಯಂಡ್ ತುಂಬ ಅಫೋರ್ಡಬಲ್ ರೇಂಜಲ್ಲಿ. ನೀವು ನನ್ನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ತಾಯಿಲ್ಲ ಅಂದರೆ ಫಾಲೋ ಮಾಡಿ. ನಾನು ಅಲ್ಲಿ ಸೀರೀಸ್ ಥರ ಮಾಡ್ತಾಯಿದ್ದೀನಿ, ಫ್ಲಿಪ್ಕಾರ್ಟ್ ಅಫೋರ್ಡಬಲ್ ಫೈಂಡ್ಸ್ ಅಂತ. ಅದರಲ್ಲಿ ನಿಮಗೆ 300 400 ರುಪೀಸಲ್ಲೆಲ್ಲ ಒಳ್ಳೊಳ್ಳೆ ಕಾರ್ಡ್ ಸೆಟ್ಸು, ಆಮೇಲೆ ವೆಸ್ಟರ್ನ್ ವೇರ್ಸು, ಆಮೇಲೆ ಫ್ರಾಕ್ಸು, ಆ ಥರ ಡ್ರೆಸ್ಸಸ್ಸು, ಚೂಡಿದಾರ್ಸ್ ಅದನ್ನೆಲ್ಲ ತೋರಿಸ್ತಾ ಇರ್ತೀನಿ. ಸೊ ಫಾಲೋ ಮಾಡಿ. ನಂದು ನಿಮಗೆ ಲಿಂಕ್ ಬೇಕಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ. ಆ್ಯಂಡ್ ಹಾಗೆ ನನ್ನ ಫ್ರೆಂಡ್ ಹತ್ರ ಮಾತಾಡ್ತಾ ಇದ್ದೆ. ಅವ್ರು ಹೇಳಿದ್ದೇನೆಂದರೆ, ಸ್ವಾತಿ, ನನಗೆ ಈ ನಡುವೆ ಆಚೆ ಹೋಗೋಕ್ಕೆ ಒಂಥರ ಫೇಸಲ್ಲೆಲ್ಲ ಇವಾಗ ಗುಳ್ಳೆ ಆಗಿಬಿಟ್ಟಿದೆ, ಏನಕ್ಕಾಗಿದೆ ಅಂತಲೂ ಗೊತ್ತಾಗ್ತಾಯಿಲ್ಲ, ನಾನು ಎಷ್ಟೊಂಥರ ಪ್ರಾಡಕ್ಟ್ಸ್ ಎಲ್ಲ ಟ್ರೈ ಮಾಡಿದೆ ಅಂತ ಹೇಳ್ತಾಯಿದ್ರು. ನಾನು ಅಂತೀನಿ, ಸುಮ್ಮನೆ ನಿಮ್ಗೆ ಏನು ಕನ್ಸರ್ನ್ ಇದೆ ಅಂತ ಗೊತ್ತಿಲ್ಲದೆ ನೀವು ಹೇಗೆ ಯಾವುದೋ ಒಂದು ಪ್ರಾಡಕ್ಟ್ನ ಯೂಸ್ ಮಾಡ್ತೀರಾ? ಇವಾಗ ನೋಡಿ, ನನ್ನ ಸ್ಕಿನ್ ಟೈಪ್ಗೆ ಆ್ಯಂಡ್ ನನ್ನ ಸ್ಕಿನ್ ಇಶ್ಯೂಗೆ ಯಾವ್ದು ವರ್ಕ್ ಆಗುತ್ತೆ ಅದನ್ನು ಯೂಸ್ ಮಾಡಿದ್ರೆ ನಿಮ್ಗೆ ಒಳ್ಳೆಯ ರಿಸಲ್ಟ್ ಸಿಗೋದು. ಸುಮ್ಮನೆ ಯಾವುದೋ ಒಂದು ಯೂಸ್ ಮಾಡಿದ್ರೆ ಸರಿ ಹೋಗಲ್ಲ. ಆ್ಯಂಡ್ ಇವಾಗ ನೋಡ್ಬೋದು, ಒಂದು ಚಿಕ್ಕದೆಲ್ಲ ಒಂದು ಗುಳ್ಳೆ ಆಯಿತು ಅಂದರೆ ಅದನ್ನು ನಾವು ಏನೋ ಹಚ್ಚಿ ಜಾಸ್ತಿ ಮಾಡಬಾರ್ದು. ಅದನ್ನು ಹೇಗೆ ಕಮ್ಮಿ ಮಾಡ್ಕೋಬೇಕು ಆ್ಯಂಡ್ ಹೇಗೆ ಅದು ಬರದೇ ಇರೋಂಗೆ, ಇಲ್ಲ ಮಾರ್ಕು ಉಳಿದೇ ಇರೋಂಗೆ ಹೇಗೆ ಅದನ್ನ ನಾವು ಹೋಗಿಸ್ಕೋಬೇಕು ಅನ್ನೋದನ್ನ ಯೋಚನೆ ಮಾಡಬೇಕು. ನಾನು ಆಲ್ಮೋಸ್ಟ್ 2.5-3 ಮಂತ್ಸ್ ಮುಂಚೆ, ನಾನು ಆಲ್ಮೋಸ್ಟ್ 3 ಇಯರ್ಸಿಂದ ನಾನು ಕ್ಯೂರ್ ಸ್ಕಿನ್ನ ಯೂಸ್ ಮಾಡ್ತಾಯಿದ್ದೀನಿ. ನಿಮಗೂ ಗೊತ್ತಿರ್ಬೋದು, ನಾನು ಪ್ರೆಗ್ನೆಂಟ್ ಆದಾಗಿಂದನೂ ಅದನ್ನೇ ಯೂಸ್ ಮಾಡ್ತಾ ಇರೋದು. ಆ್ಯಂಡ್ ನಂಗೆ ತುಂಬ ಆಫ್ಟರ್ ಡೆಲಿವರಿ ತುಂಬಾ ನನಗೇನೆಂದರೆ ಹಾರ್ಮೋನಲ್ ಆ್ಯಕ್ನಿ ಥರ ಬಂದ್ಬಿಟ್ಟಿತ್ತು. ಆ್ಯಂಡ್ ಅದನ್ನು ನಮಗೆ ಬಿಫೋರ್ ಫೋಟೋ ಎಲ್ಲೊಂದು ತೋರಿಸ್ತೀನಿ ನೋಡಿ, ಹೇಗಿತ್ತು ನನ್ನ ಫೇಸ್ ಆ್ಯಂಡ್ ಇವಾಗ ಆಫ್ಟರ್ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಅದಕ್ಕೆ ಕಾರಣ ಬಂದ್ಬಿಟ್ಟು ಕ್ಯೂರ್ ಸ್ಕಿನ್ನೇ. ನನಗಂತೂ ಈ ಕಿಟ್ ತುಂಬ ಚೆನ್ನಾಗಿ ವರ್ಕ್ ಆಗಿದೆ. ಇದು ನನಗೆ ಏನು ಪ್ರಾಬ್ಲಮ್ ಇತ್ತು ಅದಕ್ಕೆ ಯೂಸ್ ಮಾಡೋಕ್ಕೆ ಅಂತ ನನಗೆ ಕಸ್ಟಮೈಸ್ ಮಾಡಿ ಕೊಟ್ಟಿರೋದು ನನ್ನ ಡಾಕ್ಟರ್ ಚಾರು ಅಂತ. ಆ್ಯಂಡ್ ಇದೇನಾಗುತ್ತೆ ಅಂದರೆ, ನಮ್ಗೆ ಯಾವ ಸ್ಕಿನ್ ಇಶ್ಯೂ ಇರುತ್ತೆ ಅದ್ರ ಮೇಲೆ ಕಿಟ್ ಬರುತ್ತೆ. ಇವಾಗ ನನಗೆ ಬಂದಿರೋ ಕಿಟ್ ನಿಮ್ಗೆ ಬರಲ್ಲ, ಯಾಕಂದರೆ ಇದರಲ್ಲಿರೋ ಪ್ರಾಡಕ್ಟ್ಸ್ ನನಗೆ ಸೂಟ್ ಆಗೋವಂಥದ್ದು. ನಿಮ್ಗೆ ಯಾವ ಕನ್ಸರ್ನ್ ಇದೆ, ನಿಮ್ಮ ಸ್ಕಿನ್ ಟೈಪ್ ಬೇರೆ ಇರುತ್ತೆ ಆ್ಯಂಡ್ ನಿಮ್ಮ ಪ್ರಾಬ್ಲಮ್ಸ್ ಬೇರೆ ಇರುತ್ತೆ, ಅದಕ್ಕೆ ನಿಮಗೆ ಬೇರೆ ಕಿಟ್ ಕೊಡ್ತಾರೆ. ನಾನು ಹೈಲಿ ರೆಕಮೆಂಡ್ ಮಾಡ್ತೀನಿ, ಒಂದು ಒಳ್ಳೆ ಡರ್ಮಟಾಲಜಿಸ್ಟ್ನ ನೀವು ಸಜೆಷನ್ನ ತೊಗೊಳ್ಳಿ. ಏನೇ ಒಂದು ಸ್ಕಿನ್ ಇಶ್ಯೂ, ಹೇರ್ ರಿಲೇಟೆಡ್, ನಿಮ್ಮ ಹೆಲ್ತ್ ರಿಲೇಟೆಡ್ ಬಂತು ಅಂದರೆ ಯಾರು ಅದರಲ್ಲಿ ಅವರು ಪ್ರೊಫೆಷನ್ಸ್ ಯಾರಿರ್ತಾರೆ ಅವ್ರನ್ನ ನೀವು ಕಾಂಟ್ಯಾಕ್ಟ್ ಮಾಡಬೇಕು. ಸುಮ್ಮನೆ ಒಂದು ಯಾವುದೋ ಆ್ಯಡಲ್ಲಿ ನೋಡೋದು ಆ್ಯಂಡ್ ಯಾರೋ ಯೂಸ್ ಮಾಡಿದ್ದಾರೆ ಅವ್ರಿಗೆ ಒಳ್ಳೆ ಸಿಕ್ಕಿದೆ ಅನ್ನೋದಕ್ಕಿಂತ ನೀವು ತೊಗೊಳ್ಳಿ. ಆ್ಯಂಡ್ ಈ ನಡುವೆ ಏನಂದರೆ, ನಾವು ಆಚೆ ಡರ್ಮಟಾಲಜಿಸ್ಟ್ ಹತ್ರ ಹೋಗಿ ಕನ್ಸಲ್ಟೇಷನ್ ಎಲ್ಲ ತೊಗೋತೀನಿ ಅಂದರೆ ತುಂಬ ಎಕ್ಸ್ಪೆನ್ಸಿವ್ ಅಂಡ್ ಹೋಗಿ ಬರಬೇಕು, ಏನು ನಿಯರ್ ಬೈ ಇರಲ್ಲ, ಎಲ್ಲ ದೂರ ಇರ್ತಾರೆ, ಟ್ರಾವೆಲ್ ಮಾಡಬೇಕು, ಮನೇಲಿ ಮಗು ಇದು ಇತ್ತು ಅಂದರೆ ಅದು ಕಷ್ಟ, ಇಲ್ಲ ಕೆಲ್ಸಕ್ಕೆ ಹೋಗೋರ್ಗಂದ್ರೂ ಕಷ್ಟ, ಅಪಾಯಿಂಟ್ಮೆಂಟ್ ತೊಗೋಬೇಕು. ಸೊ ಅದ್ರ ಬದಲು ನಿಮಗೆ ನಿಮ್ಮ ಮನೇಲಿ ಆರಾಮಾಗಿ ನಿಮ್ಗೆ ಯಾವಾಗ ಟೈಮ್ ಆಗುತ್ತೆ ಆವಾಗ ಕನ್ಸಲ್ಟೇಷನ್ ತೊಗೋಬೋದು ಕ್ಯೂರ್ ಸ್ಕಿನ್ನಲ್ಲಿ. ಅದು ಒಂದು ನನಗೆ ಸಖತ್ ಇಷ್ಟ ಆಗುತ್ತೆ. ಆ್ಯಂಡ್ ತುಂಬ ಅಫೋರ್ಡಬಲ್ ನಿಮಗೆ product, consultation and follow up, face analysis ಇದೆಲ್ಲ ನಿಮಗೆ ಪ್ರೈಸಲ್ಲಿ ಬಂದ್ಬಿಡುತ್ತೆ. ಆ್ಯಂಡ್ ತುಂಬ ಜನ ಎಷ್ಟು ಪ್ರೈಸು ಅಂತ ಕೇಳ್ತಾ ಇರ್ತೀರಾ. ನಿಮಗೆ 1500 ರುಪೀಸಿಂದ 2000 ರುಪೀಸ್ ಒಳಗಡೆ ಬರುತ್ತೆ. ಆ್ಯಂಡ್ ನಿಮ್ಮ ಸ್ಕಿನ್ ಕನ್ಸರ್ನ್ ಹೇಗಿರುತ್ತೆ ರೇಟ್ ಕೂಡ ಹಾಗೆ ಇರುತ್ತೆ. ಒಬ್ರೊಬ್ರಿಗೆ 1499, ನನ್ನ Coupon code use ಮಾಡಿದ್ರೆ 100 ರೂಪಾಯಿ ಡಿಸ್ಕೌಂಟ್ ಸಿಗುತ್ತೆ ನಾನು ಎಲ್ಲ ಸಬ್ಸ್ಕ್ರೈಬರ್ಸ್ಗೆ. ಸೊ ಹಾಗಾಗಿ ನಿಮಗೆ 1400 ಆಗ್ಬೋದು, ಇಲ್ಲ ನಿಮಗೆ ತುಂಬ ಇಶ್ಯೂ ಇದ್ದು ಅವ್ರಿಗೆ 1800 ಕೂಡ ಆಗ್ಬೋದು. ಆ ಥರ ನಿಮಗೆ ಚೇಂಜ್ ಆಗುತ್ತೆ. ಸೊ ನೋಡಿ ತೊಗೊಳ್ಳಿ. ಆ್ಯಂಡ್ ನಾನು ಸ್ಕ್ರೀನ್ ಮೇಲೆ Coupon code ಹಾಕಿರ್ತೀನಿ, ಅದನ್ನು ನೋಡಿಕೊಂಡು ಆ್ಯಂಡ್ ನಿಮ್ಮ ಕನ್ಸರ್ನ್ಸ್ ಏನಿದೆ, ನಿಮ್ಮ ಫೇಸ್ ಅನಾಲಿಸಿಸ್ನ ತೋರಿಸಿ ನಿಮ್ಗೆ ವರ್ಕ್ ಆಗುತ್ತಾ ಏನು ಅಂತೆಲ್ಲ ನೋಡಿ ನೀವು ಕ್ಯೂರ್ ಸ್ಕಿನ್ನ ತೊಗೊಬೋದು. ಆ್ಯಂಡ್ ನಾನು ಹೈಲಿ ರೆಕಮೆಂಡ್ ಮಾಡ್ತೀನಿ. ಕಮೆಂಟ್ ಬಾಕ್ಸಲ್ಲಿ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೆಲ್ಲ ಲಿಂಕ್ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ನನ್ನ ಹೊಸ ಫಾಲೋವರ್ಸ್ ಯಾರು ಇರ್ತೀರ ಆ್ಯಂಡ್ ಇನ್ನೂ ತೊಗೊಂಡಿಲ್ಲ, ಸ್ವಾತಿ ನನಗೆ ಕನ್ಸರ್ನ್ ಇದೆ, ನನಗೆ ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ ಅನ್ನೋರು ಒಂದು ಸತಿ ಕ್ಯೂರ್ ಸ್ಕಿನ್ ಡೌನ್ಲೋಡ್ ಮಾಡಿಕೊಂಡು ಪ್ರಾಡಕ್ಟ್ಸ್ನ ತರಿಸ್ಕೊಂಡು ರೆಗ್ಯುಲರಾಗಿ ಯೂಸ್ ಮಾಡಿ ನೋಡಿ, ನಿಮ್ಗೆ ನಿಜವಾಗ್ಲೂ ಒಳ್ಳೆ ರಿಸಲ್ಟ್ ಸಿಗುತ್ತೆ. ನನಗಂತೂ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ನಾನು ಹಾಗಾಗಿ ನಿಮಗೆ ರೆಕಮೆಂಡ್ ಮಾಡ್ತಾ ಇರೋದು, ಸುಮ್ಮನೆ ಎಲ್ಲ ಹೇಳಲ್ಲ. ಯಾಕಂದರೆ ನಾನು ತುಂಬ ವರ್ಷದಿಂದ ಯೂಸ್ ಮಾಡಿ ಚೆನ್ನಾಗಿದೆ ಅಂದಾಗಲೇ ನಾನು ನನ್ನ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ, ನಿಮಗೆ ಎಲ್ಲ ಹೇಳ್ತಾ ಇರೋದು. ಗೊತ್ತಾಯಿತು ಅಂತ ಅನಿಸುತ್ತೆ. ನಾನು ಆಲ್ಮೋಸ್ಟ್ ಎಲ್ಲ ಹೇಳಿದ್ದೀನಿ. ಇನ್ನೂ ಏನಾದ್ರು ಡೌಟ್ ಇದ್ದರೆ ಒಂದು ಸತಿ ಕನ್ಸಲ್ಟೇಷನ್ ತೊಗೊಳ್ಳಿ. ಯಾಕಂದರೆ ನಿಮಗೆ ಕನ್ಸಲ್ಟೇಷನಲ್ಲಿ ಎಲ್ಲ ಹೇಳ್ಬಿಡ್ತಾರೆ. ನೀವು ಪ್ರೆಗ್ನೆಂಟಾ, ಬ್ರೆಸ್ಟ್ ಫೀಡಿಂಗ್ ಅಂತ ಎಲ್ಲ ನೀವು ಅವ್ರಿಗೆ ಹೇಳಿದ್ರೆ ಯಾವ ಥರ ಪ್ರಾಡಕ್ಟ್ ಯೂಸ್ ಮಾಡಬೇಕು, ಎಷ್ಟು ಸತಿ ಯೂಸ್ ಮಾಡಬೇಕು, ಹೇಗೆ ಹಚ್ಕೋಬೇಕು, ಆ್ಯಂಡ್ ನಿಮ್ಮ ಫುಡ್ ಹೇಗೆ ಚೇಂಜ್ ಮಾಡ್ಕೋಬೇಕು, ಡಯಟ್ ಯಾವ ಥರ ಮಾಡಬೇಕು, ನೀರು ಎಷ್ಟು ಕುಡಿಬೇಕು, ಆ ಥರ ಎಲ್ಲ ಹೇಳ್ತಾರೆ. ಒಂದು ಜನಕ್ಕೆ ಹೇರ್ ಫಾಲ್ ಇಶ್ಯೂ ಇರುತ್ತೆ, ಅದನ್ನು ಕೂಡ ನೀವು ಕೇಳ್ಕೊಬೋದು. ನಿಮ್ಮ weight loss, weight gain, hormonal issue ಅದ್ರ ಬಗ್ಗೆ ಎಲ್ಲ ನೀವು ಚಾಟ್ ಮಾಡಿ ಕೇಳ್ಬೋದು. ನಿಮ್ಮ ಮನೇಲಿ ಆರಾಮಾಗಿ ಕೂತ್ಕೊಂಡು ಅದೆಲ್ಲ ನಿಮಗೆ ತುಂಬ ಅಫೋರ್ಡಬಲ್ ರೇಂಜಲ್ಲಿ ನಿಮಗೆ ಸಿಗುತ್ತೆ. ತುಂಬ ಜನಕ್ಕಿರುತ್ತೆ, ಅಯ್ಯೋ ಆಚೆ ಹೆಂಗೆ ಹೋಗೋದು, ಮನೆ ಕೆಲಸ ಇರುತ್ತೆ, ಕೆಲ್ಸಕ್ಕೆ ಹೋಗಬೇಕು, ಮಕ್ಕಳು ನೋಡ್ಕೋಬೇಕು, ಆ್ಯಂಡ್ ತುಂಬ ದುಡ್ಡಾಗ್ಬಿಡುತ್ತೇನೋ ಹೋಗಿ ಬರೋದಕ್ಕೆ, ಆಮೇಲೆ ಡಾಕ್ಟರ್ ಕನ್ಸಲ್ಟೇಷನ್ ಅಪಾಯಿಂಟ್ಮೆಂಟ್ಗೆ, ಆಮೇಲೆ ಅವ್ರೇನಾದ್ರು ಜಾಸ್ತಿ ಪ್ರಾಡಕ್ಟ್ಸ್ ಹೇಳಿದ್ರೆ ಅದನ್ನೆಲ್ಲ ತರ್ಸ್ಕೊಳ್ಳೋಕೆ ಎಷ್ಟಾಗುತ್ತೋ ಏನೋ ಅಂತ ಅನ್ಕೊತಾ ಇರ್ತಾರೆ. ಸೊ ಅಂಥವ್ರಿಗಿಂತ ಇದು ಬೆಟರ್. ಆ್ಯಂಡ್ ಇದು ನಮಗೆ ಯಾವಾಗಿದ್ರೂ ನಾವು ನಿಮಗೆ ಫಾಲೋ ಅಪ್ ಇರುತ್ತೆ, ನಿಮ್ಗೆ ಏನೇ ಡೌಟ್ ಇದ್ರೂ ಚಾಟ್ ಮಾಡಿ ಕೇಳ್ಬೋದು. ಸೊ ಬೆಸ್ಟ್ ಅನಿಸುತ್ತೆ ನನಗೆ ನಾನು ನೋಡಿರೋದ್ರಲ್ಲಿ. ಸೊ ಹಾಗಾಗಿ ರೆಕಮೆಂಡ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಬನ್ನಿ ಇವಾಗ ಆಚೆ ಹೋಗ್ತಾ ಇದ್ದೀವಿ. ನಾನು, Veeru ಆ್ಯಂಡ್ Ranju, ನಿತಿನ್ ಎಲ್ಲ ಓರಿಯನ್ ಮಾಲ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಹೋದರೆ ಅದು ಕೂಡ ವ್ಲಾಗ್ ಮಾಡೋಣ ಅಂತ ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡಿದ್ದು. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ please like, share and comment. ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ನಾನು ನನ್ನ ಡ್ರೆಸ್ ತೋರಿಸ್ತೀನಿ ಅಂತ ಹೇಳಿ. ಇದು ನೋಡಿ ಪೆಪ್ಲಮ್ ಟಾಪ್ ಅಂತಾರಲ್ಲ ಆ ಥರ ಬಂದಿದೆ. ಇಲ್ಲಿಂದ ಟೈ ಮಾಡ್ಕೋಬೋದು. ಆ್ಯಂಡ್ ಇದು ಪ್ಯಾಂಟ್ ಎರಡು ಸೇಮ್ ಇರುತ್ತೆ, ಕಾಟ್ ಸೆಟ್ ಥರ. ಆ್ಯಂಡ್ ಚೆನ್ನಾಗಿದೆ. ಆ್ಯಂಡ್ ಪಾಕೆಟ್ ಈ ಕಡೆ ಒಂದು ಸೈಡ್ ಇದೆ ಅಷ್ಟೇ, ಈ ಸೈಡ್ ಏನು ಪಾಕೆಟ್ ಇಲ್ಲ. ಚೆನ್ನಾಗಿದೆ. ನಂಗೆ ಈ ಥರ ಇದ್ರೆ ಇಷ್ಟ. ಮನೇಲಿ ಕಾಟನ್ ಮೆಟೀರಿಯಲ್ ಆ್ಯಂಡ್ ನೆಕ್ ತುಂಬ ಚೆನ್ನಾಗಿದೆ. ಒಂದು ಸ್ವಲ್ಪ ಡೀಪ್ ಅನಿಸುತ್ತೆ, ಬಟ್ ಮ್ಯಾನೇಜಬಲ್. ನಾನು ಸ್ವಲ್ಪ ಲೂಸೇ ಆಯಿತು, ಹಿಂದೆ ಟೈ ಮಾಡಿದ್ದೀನಿ. ಒಂದು ಸೈಜ್ ಚಿಕ್ಕ ತೊಗೊಂಡ್ರೂ ಕೂಡ ನಡೆಯುತ್ತೆ. ಪ್ಯಾಂಟ್ ಕೂಡ ಅಷ್ಟೇ ಸ್ವಲ್ಪ ಲೂಸೆ. ಆ್ಯಂಡ್ ಮನೇಲಿ ಹಾಕೊಳ್ಳೋಕೆ ಈ ಥರ ಫ್ರೀ ಆಗಿದ್ರು ಚೆನ್ನಾಗಿರುತ್ತೆ ಅಲ್ವಾ. ಹಾಗಾಗಿ ಲಿಂಕ್ ಬೇಕಂದರೆ ನಾನು ಹೇಳ್ದಂಗೆ ಇನ್ಸ್ಟಾಗ್ರಾಮ್ ಫಾಲೋ ಮಾಡಿ, ಇಲ್ಲಾಂದರೆ ಕಮೆಂಟ್ ಸೆಕ್ಷನಲ್ಲಿ ಲಿಂಕ್ ಅಂತ ಕೇಳಿ, ನಾನು ಲಿಂಕ್ ಕೊಡ್ತೀನಿ. ಓಕೆನಾ? ಚೆನ್ನಾಗಿದೆ. Veeru ಬಾಯ್ಲಿ ಬಾ. ಅವನ ಕೂಡ ರೆಡಿ ಮಾಡಿದ್ದಾರೆ ನಮ್ಮತ್ತೆ, ಅವನ ಕೂಡ ಕರ್ಕೊಂಡು ಹೋಗೋಣ ಅಂತ. ಬಾ.
ಏನು ಹಾಕೊಂಡಿದ್ಯಾ?
Double.
ಚಪ್ಪಲೆಲ್ಲ ಇದು shoe, pant,
2 month.
T shirt,
Tilas.
T shirt.
Desert.
Spider Man ಇದೆ ಇದರಲ್ಲಿ.
Paramount.
Spider man ಇದ್ರ ಮೇಲೂ ಏನೋ ಇದೆ, ಡಾಗಿ ಇದೆ.
Dori.
Doggy ಒಂದು ಹಾಯ್ ಹೇಳು ಹೇಳು ಅಲ್ಲಿ.
Dai. Dai.
ಫ್ಲ್ಯಾಂಕಸ್
Him. Him.
ಹಿಂಗೆ ಕೊಡು. ಕ್ಲೀನ. ಉಫ್. ಲವ್ ಲವ್ ತೋರ್ಸಪ್ಪ.
Love.
Love you. Like ಮಾಡಿ ಅಂತ ಹೇಳು. ಲೈಕ್ ಮಾಡಿ,
Lakshmi.
Like ಮಾಡಿ, ಲೈಕ್ ಮಾಡಿ. ಹೆಂಗೆ ಹೇಳೋದು?
Lakshmi. Lakshmi.
Like ಮಾಡಿ.
Lakshmi.
ನಂಗೊಂದು ಮುತ್ತು ಕೊಡವಾ ಈ ಕಡೆ. ಚುಚ್ಚು ಚುಚ್ಚು.
Achoo.
ಎಲ್ಲ ಹೋಗಿ ಲಿಪ್ಸ್ಟಿಕ್ ಹಾಕ್ಬಿಟ್ಟು ಎಲ್ಲ ಎಲ್ಲ ಹೋಗೋಣ ಈಗ.
Nanjuane.
Nanju ಮನೆ ಬನ್ನಿ ಹೋಗೋಣ. ಎಲ್ಲಿ ಏನು ಬೇಕು ಇರೋ?
Nanju.
ಏನದು?
ಏನದು?
ಚೀಚಿ.
ಚೀಚಿ KFC.
ಸೋಮವಾರ ಅಕ್ಕ, ಸೋಮವಾರ ಅಕ್ಕ. ಇದಿಲ್ಲ, ಸೀಟ್ಸ್ ಇಲ್ಲ ಅಕ್ಕ.
ಮತ್ತೆ
ಎಲ್ಲ ಫುಲ್ಲು.
Ma'am, you order.
Ranju, ಯಾವ ಶೋಗೂ ಸೀಟ್ಸ್ ಇಲ್ಲ.
ನಿಂದೆ ಇದು.
ಸೀಟ್ಸ್ ಇಲ್ವಾ?
ಇರು ಇರು.
ಬಿಡು, ನಾಳೆ ಹೋಗೋಣ.
ಹ್ಞೂ.
ಸ್ವಲ್ಪ ನೀನು ತಿಂತೀಯಾ?
ಇದಕ್ಕೆ ಹಾಕ್ತಾರೆ, ನೀನು ಅದಕ್ಕೆ ಹಾಕೋಬೇಕಲ್ಲ.
ಆವಾಗಲೇ ಕೊಟ್ಬಿಟ್ಟಿದ್ದೀನಿ, ಪ್ಲೇ ಮಾಡಿಲ್ಲ. ಚೆನ್ನಾಗಿದ್ಯಾ? ಚೆನ್ನಾಗಿದೆ.
ಚೆನ್ನಾಗಿದ್ಯಾ?
ಹ್ಞೂ.
ಹ್ಞೂ, ತಿನ್ನು.
ಹಾಯ್.
ಹಲೋ.
ಇವಾಗ Veeru ಅನ್ನ ಇಡ್ತಾ ಇದ್ದೀನಿ, ಓಕೆನಾ?
ಹ್ಞೂ.
ಇಲ್ಲಿ ಬಂದಿದ ತಕ್ಷಣ ಮಾಡಿಬಿಟ್ಟೆ, ಅರ್ಜೆಂಟಲ್ಲಿ ವೀಡಿಯೋ ತೊಗೊಳೋದು ಮರ್ತೋಯ್ತು. ಇಲ್ಲಿ ಮಶ್ರೂಮ್ ಮತ್ತು ಬಟಾಣಿ ಹಾಕ್ಬಿಟ್ಟು ಗ್ರೇವಿ ಥರ ಮಾಡ್ಕೊಂಡಿದ್ದೀನಿ. ಚಪಾತಿ, ಗೀ ರೈಸ್ ಎಲ್ಲದಕ್ಕೂ ಚೆನ್ನಾಗಿರುತ್ತೆ.
ಗಮ್ ಅಂತ ಇದೆ. ನಮ್ಮ ಅತ್ತಿಗೆ ಅಡುಗೆ ತಿನ್ಬೇಕಂದ್ರೆ ಪುಣ್ಯ ಮಾಡಿರ್ಬೇಕು.
ಅಬ್ಬಾ, ಹಾಕಟ್ಟೆ ಹಾಕಟ್ಟೆ.
ಅದಕ್ಕೆ ಜಾಸ್ತಿ ಹೊಡ್ಕೋಬೇಡಿ ಅದಕ್ಕೆ, ಅಲ್ಲಿ ನಮ್ಮ ಅಣ್ಣ ಅವರೇ.
ಹ್ಞೂ, ಅಯ್ಯೋ, ಅವ್ನು ಹೊಡಿತಾನೆ ನಿಮಗೆ.
ಯಾ.
ಇದಾಯ್ತಾ? ಇಲ್ಲಿ ಗೀ ರೈಸ್ ಮಾಡಿ ಹಾಕಿದ್ದೀನಿ. ಇನ್ನು ಹಂಗೆ ಒಂದು 12 ಮಿನಿಟ್ಸ್ ಮುಗೀತು. ಅಡುಗೆ ಮನೆ ನೋಡಿದ್ರೆ ಕ್ಲೀನ್ ಕಾಣಿಸ್ತಾ ಇದೆ. ಈಗ ಅದೆಲ್ಲ ಕ್ಲೀನ್ ಮಾಡಿದ್ವಿ.
ಅದು ಬೆಳಿಗ್ಗೆಯಿಂದ ನಾನು ಮಾಲಿ ಕರ್ಕೊಂಡು ಹೋಗ್ತೀನಿ ಅಂತ ಕರ್ಕೊಂಡೋಗಿ ದೋಖ ಮಾಡಿದ್ದೀನಿ.
ತಿಂದೇನೆ ಚೆನ್ನಾಗಿ ತೋರಿಸಿದ್ಲು ಒರೇ ಅಪ್ಪ, ಸಾಕಾಯ್ತು. ಲೋ, ಕಮ್ಮಿ ಕೊಡ ಸೌಂಡು. ಆ ಕಡೆ ಬರು, ಕೂತ್ಕೋ. ಇವನಪ್ಪ.
ಗೈಸ್, Ranju ಲೈಫಲ್ಲಿ ಒಂದು ಅಪ್ಡೇಟ್.
ಹೇಳಿ.
Ranju ತಗೊಂಡವಳು, ಅದಕ್ಕೆ ತರೋದೆ.
13 Pro Max ಎಲ್ಲೇ?
ಏನೋ?
ಪಾರ್ಟಿ.
ನನ್ಕಿಂತ ಪಾರ್ಟಿ ಬೇಕಾದ್ಕೆ.
ಅಪ್ಪಾ ಬೇಬಿ, ಗಂಡ ಹೆಂಡತಿ 3000 ಉಳಿಸಿದ್ದೀನಿ ಬೇಬಿ. ಅಲ್ಲಿ ಒಂದಲ್ಲ ಎರಡಲ್ಲ, ಮೂರು ಕುಯ್ಕೊಬಿಟ್ಟಿರೋರು. ನನ್ನಿಂದ 3K ಆಗಿದೆ. ಪಾರ್ಟಿ ಕೇಳು ಅಂದರೆ ಕೊಡ್ತಾ ಇಲ್ಲ.
ಏ, ನಿನ್ ಟಾಯ್ಸು.
ಟಾಯ್ಸ್ ಇದೆ. ಈ ಹೇಳು ಬೀರು, ಯಾರಪ್ಪ ಟಾಯ್ಸ್ ಕೊಡ್ಸಿದ್ ನಿಂಗೆ?
ಮಮ್ಮ.
ನಿಂಗೆ ಯಾರಿಷ್ಟ?
ಮಮ್ಮ.
ಏಯ್, Ranju Ranju ಅಂತಿದ್ದ ಅವನು.
ಎಷ್ಟಿಷ್ಟ? ಹಾಂ, ಅದೇ ಅಷ್ಟೇ, ಹಂಗೆ ಅನ್ಕೊಂಡಿರ್ತ ಮನ್ಸಲ್ಲಿ.
ನನ್ನ ಕಣ್ಣು ಮುಂದೆ ಇರೋದ್ರಿಂದ.
ತಿಕ್ಲಂಗೆ ಬಂದ್ಬಿಟ್ಟು ಯಾರಿಷ್ಟ ಯಾರಿಷ್ಟ ಅಂತ ಯಾಕೆ
ಇವಳು
ಅವ್ರೆ.
ಕೇಳ್ತಾರೆ ಇವರು ಅಂತ.
170 ಅವರ್ಸ್ ಭರತನಾಟ್ಯ ಮಾಡಿ ವರ್ಲ್ಡ್ ರೆಕಾರ್ಡ್ ಮಾಡಿ.
ಟೀ
ಹಾಂ, ಅವಳು ನಮ್ಮ ಕುಂದಾಪುರದವರು.
ಉಡುಪಿ, ಮಂಗಳೂರು.
ಹೌದಾ? ಮತ್ತು ಅವಳು ಆರ್ ಕುಂದಾಪುರ ಪ್ರೈಡ್ ಅಂತ ಹಾಕಿದ್ಲು ಮುನ್ನಿ ಸ್ಟೇಟಸ್ಗೆ.
ಅಮ್ಮ.
ಏನಪ್ಪ?
ಎಣ್ಣೆಗೆ.
ಮುನ್ನಿನ ಚಿನ್ನಿನ ಗೊತ್ತಿಲ್ಲ.
ಮ್ಯಾಂಗ್ಳೂರು.
ವೀರು.
ಇವನಕ್ಕ ಬೆಳಗ್ಗೆ ನನ್ನ ಕಣ್ಣಿಗೆ ಕಾಣಿಸಿದ್ರೆ ನಾನು ಎಕ್ಸಿಟ್ ಆಗೋವರೆಗೂ Ranju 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 ಅಂತ ಜಪ ಹೊಡಿತಾನೆ.
170 ಅವರ್ಸ್ ಅಂದ್ರೆ ಅಕ್ಕ, 170 ಅವರ್ಸ್ ಅಂದ್ರೆ ಎಷ್ಟು ದಿವಸ?
ಅರ್ಥ ಹಂಗೆ ಲೆಕ್ಕ ಹಾಕ್ ನೋಡು.
170 divided by 24 ಹಾಕು.
175, 170 divided by 24.
Veeru, ನಿಂಗೆ ಮಮ್ಮ ಇಷ್ಟನಾ ಅತ್ತಿ ಇಷ್ಟನಾ?
7 ದಿವಸ
ಮತ್ತಾಗ್ಲೇ ಅತ್ತಿ ಅಂದೆ.
ಭರತನಾಟ್ಯಂ ಹಂಗೆ ಮಾಡ್ಕೊಂಡಿದಾರಂತೆ.
ಮಮ್ಮ.
ಕುಡ್ಕೊಂಡು ಕುಡ್ಕೊಂಡು ತಿನ್ನೋದು ಮಾಡ್ಕೊಂಡು ಮಾಡೋದಾ?
ಅತ್ತಿ ಬೇಡವಾ?
ಅಂಬ.
ಅಲ್ಲ, ಮಾಡ್ಕೊಂಡೇ
ಬೇಡ.
ಬಲ.
ಇರ್ಬೇಕು,
ಅದೇ ತಿನ್ಕೊಂತಾ ಇರ್ತಾರೆ ಮಧ್ಯದಲ್ಲಿ ಏನಾರು ಹಿಂಗೆ ಇಸ್ಕೊಂಡು
ಇನ್ನೊಂದ್ ದಿವಸ Ranju ಅಂತ ಕೇಳ್ತೀಯಾ?
ನಂಜು.
ನಿಲ್ಸಂಗಿಲ್ಲ,
ಬೇಡ
ಬಾಯಿಗೆ ಹಾಕೊಂಡು
ನಿಲ್ಸಂಗಿಲ್ಲ.
ನಿಂಗೆ, ಬೇಡ ತಾನೆ, ಹೋಗು, ನಾನು ಹೋಗ್ತೀನಿ.
ಅಜ್ಜಿ.
ಬರಲ್ಲ, ಅತ್ತಿನೂ ಬೇಡ,
ಗೊತ್ತಿಲ್ಲ ಅಕ್ಕ.
ಅಲ್ವಾ? Question is
Nanju.
ರಂಜುನು ಬೇಡ.
my question is doing only she'll do this one this.
ಅಂಬ ಅಂಬ.
ಅಲ್ಲಿ ವಿಡಿಯೋ ಓಡ್ತೈತೆ,
ಏನೋ ಗೊತ್ತಿಲ್ಲಪ್ಪ.
ಅಂಬ. ಅಂಬ.
ಓಡ್ತೈತೆ.
ನಂಜು ಅಂಬ.
ಕಟ್ ಕಟ್ ನಂದದು ಕಟ್ ಕಟ್.
ನಂಜು.
ಹಾಂ, ಏನಂಬ
ಅಂಬ.
ಇಂಥವೇನಾದ್ರು ಕೊಡಿಸ್ಬೇಕು Ranju. ಈಗ ಏನು ಮಾಡ್ತಾ ಗೊತ್ತಾ, ಮೊನ್ನೆ ಅಂತಂದೆ ಅದು ಅಲ್ಲೊಂದು ಐತೆ ನೋಡು ಕೊವು, ಅದನ್ನ ತೊಗೊಂಡು ಮಲ್ಸ್ಕೊಂಡು ಕುತ್ಕೊಳ್ಳೋನು.
ಅಕ್ಕ ನನಗೆ?
ನಿನ್ನೆ ಇದ್ರಲ್ಲಿ ಎರಡು ಕೊವು ಬಂದ್ಬಿಟ್ಟೈತೆ. ಇದು ಇದು ಇದನ್ನ ತೊಗೊಂಡೋಗಿ ಬೆಡ್ ಪಕ್ಕ ಇಟ್ಕೊಂಡು ಮಲ್ಕೋತೆ. ಹೊಸದು ಯಾವ್ದು ಬರುತ್ತೆ ಅದನ್ನ ತೊಗೊಂಡೋಗಿ ಇಟ್ಕೊಳ್ಳೋದು, ಹಳೇದು ನಲ್ಲ ಇಕ್ಕೋದು.
ಅವ್ ಬೈದ ತಕ್ಷಣ ನೋಡ್ಲಿಲ್ವಾ?
ಹಾಂ, ಆಮೇಲೆ ಹೊಸದು ಒಂದು ಕಡೆ, ಹಳೇದು ಒಂದು ಕಡೆ.
ಇಲ್ಲೊಬ್ಬ ಯಾವನೊಬ್ಬ ಕಮೆಂಟ್ ಹಾಕೋನೆ, ಅವಳು ಊಟ ಚಾ ಕಾಫಿ ನಿದ್ರೆ ಏನು ಮಾಡಿಲ್ವಾ ಅಂದ್ರೆ ತುಳುವಲ್ಲಿ ಹಾಕಿರೋದು, ಏನು ಮಾಡಿಲ್ವಾ, ನಾನಾಗಿದ್ರೆ ಮರ ಕಟ್ಟ ಹೋಗ್ಬಿಡ್ತಿದ್ದೆ ಅಂತ.
ಹ್ಞೂ
ಮರ ಕಟ್ಟೆ ಅಂದ್ರೆ ಸತ್ತೋಗ್ತಿದ್ದೆ ಅಂತ ಗಟ್ಟಿಯಾಗೋದು.
ಇದು.
ಒಂದ್ ದಿನಕ್ಕೆ ಇಷ್ಟು ಬ್ರೇಕ್ ಅಂತ ಇರುತ್ತೆ.
ನನ್ನ ಕ್ವಶನು ಅದೇ, ನನ್ನ ಕ್ವಶನು 7 ಡೇಸ್ ಇದು ಇದು ಹೆಂಗೆ ಮಾಡೋದು,
ಬಟ್ ಅದೇ ನಿದ್ರೆ ಬಿಟ್ಟು ಕಂಟಿನ್ಯೂಸ್ 7 ಡೇಸ್ ಅಂತ ಅವ್ರು ಮೆನ್ಷನ್
ಮಾಡಿದೆ ಹೆಂಗೆ ಅಂತ ಏನು.
ಇನ್ನೊಬ್ಬ ನೋಡಿ what is the use ಅಂತೆ.
ಮಾಡಿಲ್ಲ ಅಕ್ಕ. ಅವ್ರೇನು ತಕದಿಮಿ ತಕದಿಮಿ ಅಂತ ಕುಣಿತಾರ ಅಕ್ಕ, ಸುಮ್ನೆ ಕೈ ಆಡ್ಸಿದ್ರು ಅದೇ, ಹಿಂಗಂದ್ರೂ ಕೌಂಟೆ.
ವರ್ಲ್ಡ್ ರೆಕಾರ್ಡ್ ಅದು ಕರೆಕ್ಟು ಏನೋ. ಹ್ಞೂ
ಎನಿವೆ, ಏನೋ ನಮ್ಮ ಕರ್ನಾಟಕದ ಪ್ರೈಡ್ ಅಂತ ನಾವು ಖುಷಿ ಪಡಬೇಕು.
ವರ್ಲ್ಡ್ ರೆಕಾರ್ಡ್. ಏ ನೀನು ಟ್ರೈ ಮಾಡೋ, ಹಿಂಗೆ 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 ಕತ್ತಲಾಸ್ತಾ ಇರು.
ಏನ
ಅವನು ಡಂಬಲ್ ಐತೆ, ಅದ್ರಲ್ಲಿ ಮಾಡಿಸ್ಬೇಕು, ಅಣ್ಣಂಗೆ ಮಾಡಿಸ್ಬೇಕು.
ಹ್ಞೂ, ಕೈ ಬಿದ್ದೋಗಿ ಸೆಟ್ಕೊಬಿಟ್ಟಿರುತ್ತೆ.
2 ಕೆಜಿ ಕೊಟ್ಬಿಟ್ಟು ಬೇಬಿ ಮಾಡ್ಬೇಬಿ ಅಂತ.
2 ಕೆಜಿನಾ? 100 ಗ್ರಾಮು ಮಾಡೋಕ್ಕಾಗಲ್ಲ ಜಾಸ್ತಿ ಹೊತ್ತು.
ಇದು ಇದು.
ಇದು Veeru, ಇದೇನು?
ನಮ್ಮ Veeru ಕೈಲಿ ಏನಾರ ವರ್ಲ್ಡ್ ರೆಕಾರ್ಡ್
ತಟ್ಟಿ.
ಹಾಂ,
ಮಾಡ್ಸೋಣ ನೋಡಕ್ಕ.
ತಟ್ಟಿ.
ಟರ್ಕಿ. ಇದು ತಿಂತೀಯ Veeru?
ಹ್ಮ್.
ಹಾಂ, ನೋ.
ಹ್ಮ್. ಹ್ಮ್.
ಯಾವ್ದು ತಿನ್ನೋ ತೋರಿಸು.
ಇದು.
ಏನದು
ತೋರ್ಸು ಇಲ್ಲಿ ವಿಡಿಯೋಗೆ ತೋರ್ಸು ತಿನ್ನೋದೇನು.
ಏನದು?
Very good.
ಕಿಹಿ.
ಏ ಇಂಗ್ಲೀಷಲ್ಲಿ ಏನಂತಾರೆ ಅದಕ್ಕೆ?
ಡಾಗ್.
ಹಾಂ, ಏ ಕರೆಕ್ಟಾಗಿ ಹೇಳೋದೇನು?
ಡಾಗ್.
ಹೆನ್.
ಇದು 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 ರೋಸ್ಟರ್.
N then. ಹೊಸ.
ಹುಷಾರ್, ಎಣ್ಣೆ
ಒಂದು.
ಈ ಕುಡುಕ್ರು.
ಹೊಡೆದಾಗ ಹುಷಾರ್.
ಅಮ್ಮದು.
ಹೆನ್
ಎ.
ಚಿಕನ್ ಇದು.
Ranju ರೀಚ್ ಆಗೋನೆ.
ಕೀಪು.
ಓಕೆ, ಆಯಿತು. ಗೀ ರೈಸ್ ಮತ್ತು ಮಶ್ರೂಮ್ ಗ್ರೇವಿ. ಹೆಂಗಿದೆ ರಂಜಾ?
ಅಮೃತ ಅಮೃತ.
ಅಪ್ಪ, ಈ ಡೈಲಾಗ್ ನೋಡು, ಹೆಂಗಿದ್ಯಾ?
ಹೆಂಗಿದ್ಯಾ?
ಅಮೃತ.
ಹೆಂಗಿದೆ ಅಮ್ಮಿ?
ಆಗ್ಲೇ ಹೊಟ್ಟೆ ತುಂಬಿಟ್ಟು.
ನೋಡು ಅಭಿ, ಎಲ್ಲಾರು ನಿನ್ ಡೈಲಾಗ್ ಕಾಪಿ ಹೊಡಿತವ್ರೆ.
ನನ್ನ ಡೈಲಾಗ್ ಅಲ್ಲ, ಇವನ್ ಡೈಲಾಗ್ ಅದು.
ಹೌದಾ? ಹೆಂಗಿದೆ ಮಗ್ನೆ?
ನಾನು ಹೆಂಡ್ತಿದ್ದು ಅಮೃತ ಅಮೃತ.
ಹಾ, ಹೆಂಗಿದೆ ಮಗ್ನೆ?
ಅಮೃತ.
Veeru.
ಅವ್ರೆಂಡ್ರು ಮಾಡಿದೆಲ್ಲ ಅಮೃತ.
ಮೊಮ್ಮಮ್ಮ ಹೆಂಗಿದೆ?
Veeru ಹೆಂಗಿದೆ ಮಮ್ಮಮ್ಮ?
ಅಮೃತ ಅಮೃತ ಅಲ್ಲ.
ಹೇಳು Veeru.
ಅಲ್ಲಿ ಹೇಳು.
ವಿಡಿಯೋ ಮಾಡ್ತಾ ಇದ್ದೀನಿ, ಹೇಳು.
ಅಕ್ಷತ ತರ ಇದೆ ಅದು.
ಅಮೃತ ಹೌದಾ?
ಚೆನ್ನಾಗಿದ್ಯಾ?
ಚೆನ್ನಾಗಿದ್ಯಾ ಅತ್ತೆ?
ಅವ್ನ್ ಮೂಡಲ್ಲಿಲ್ಲ.
ರೆಕಾರ್ಡ್ ಆಗ್ತಾ ಇದೆ.
ಆಗ್ತಾ ಇದೆ, ಆಗ್ತಾ ಇದೆ.
ನಾನು ತಿನ್ಬಿಟ್ಟಿರ್ತೀನಿ. ಅರ್ಜೆಂಟಲ್ಲಿ ಮಾಡಿದ್ದೆ.
ಖಾರ ಗಿರ ಏನಿಲ್ಲ, ಕರೆಕ್ಟ್ ಆಗಿದೆ ಅಂತ ಅವನು ಇದೀನಿ.
ಖಾರ
ನಿನ್ ಖಾರ ಬೇರೆ, ನನ್ನ ಖಾರ ಬೇರೆ.
ಖಾರ ಐತೆನಾ?
ಮಸಾಲೆ ಖಾರ ಇದೆ.
ಹೌದಾ?
ಎಲ್ರು ಟೇಸ್ಟ್ ಬಡ್ಸ್ ಒಂದೇ ತರ ಇರಲ್ಲ, ಒಬ್ರು ಖಾರ ಒಬ್ಬೊಬ್ರು ಸಪ್ಪೆ.
ಒಂದೊಂದ್ಸತಿ ಎಲ್ಲಾರ್ಗು ಖಾರ ಹೊಡಿತಾ ಇರುತ್ತೆ, ನಮ್ಮ ಖಾರ
ನನಗೆ ಸ್ವಲ್ಪನೂ ಖಾರ ಆಗಲ್ಲ.
ಇತ್ತೀಚೆಗೆ ಅಕ್ಕ, ಮುಂಚೆ ತುಂಬಾ ತಿನ್ನೋನು.
ಖಾರನೂ ಆಗಲ್ಲ, ಅದಂಗೆ?
ಏನಪ್ಪ?
ಅಕ್ಕ, ಮುಂಚೆ ಎಲ್ಲ ಚೆನ್ನಾಗಿ ತಿನ್ನೋನು.
ತಿಂತಿದ್ದೆ ಖಾರ. ಈಗ ಅದೇನೋ
ಈಗ ಒಂದ್ ತಿಂಗಳಿಂದ ಅವನಿಗೆ ಆಯ್ತಾ ಇಲ್ಲ ಖಾರ.
ಚೆನ್ನಾಗೈತೆ.
ತುಂಬಾ ಚೆನ್ನಾಗಿದೆ ಅಲ್ಲ?
ಇದಕ್ಕೆ ಕ್ಯಾಶ್ ಹಾಕಿದ್ರೆ ಇನ್ನೂ ಚೆನ್ನಾಗಿರೋದು.
ಮೂಗಲೆಲ್ಲ ನೀರು ಬಂದ್ಬಿಡುತ್ತೆ. ಆಗುತ್ತೆ.
ಏನಾಯ್ತಲ್ಲ?
ಅಣ್ಣ,
ರಿಚ್ ಆಗಿ ಬಂದಿರೋದು. ಮರ್ತೋತೆ Ranju.
ಇಷ್ಟನೇ
ತಿನ್ನುವಾಗ ನೆನಪಾಗ.
ಹಾ, ಹೌದು.
ಅಯ್ಯೋ, ಕ್ಯಾಶ್ ಹಾಕ್ಬೇಕಿತ್ತಲ್ಲ.
ಹಾಗೆ ತುಪ್ಪದಲ್ಲಿ ಹುರ್ದು ಹಾಕ್ಬಿಟ್ಟು ಮಿಕ್ಸ್ ಮಾಡಿದ್ರು ಹಂಗೆ ಚೆನ್ನಾಗಿರುತ್ತೆ. ಗೀ ರೈಸ್ ಅಥವಾ ಜೀರಾ ರೈಸ್ಗೆ.
ಇನ್ನೊಂದ್ಸತಿ ಮಾಡಿದಾಗ ತುಪ್ಪದಲ್ಲಿ ಒಗ್ಗರಣೆ ತರ ಮಾಡಿ.
ಚಿಕನ್ ಸಾರು ಮಾಡ್ಬಿಟ್ಟು ಹಿಂಗೆ.
ಬರೀ ಬಟಾಣಿ ತಿನ್ಬಾರ್ದು, ಅನ್ನ ತಿನ್ನ. ಹಾಕ್ಲಾ ಇನ್ನೊಂಚೂರು?
ಬಟಾಣಿ.
ಬಟಾಣಿ ಹಾಕ್ಲಾ? ಗೈಸ್, ನೋಡ್ತಾ ಇರ್ಬೋದು, ಅಲ್ಲಿ ಸುನಿ ಫಿಲಮ್ ನೋಡ್ತಾ ಇದ್ದಾರೆ. ಆ್ಯಂಡ್ ಅಡುಗೆ ಮನೆ ಫುಲ್ಲು ರೆಡಿ ಆಯಿತು. ಅಂದರೆ ಮಿಕ್ಕಿದ್ನೆಲ್ಲ ಒಂದು ಚಿಕ್ಕ ಇದಕ್ಕೆ ಶಿಫ್ಟ್ ಮಾಡಿ, ಇದು ಹಾಲು ಪಾಪುಗೆ ಬೇಕು ಹಾಗಾಗಿ. ಆ್ಯಂಡ್ ಗೀ ರೈಸ್ ಖಾಲಿ ಆಯಿತು. ನೋಡ್ತಾ ಇರ್ಬೋದು ಕಿಚನ್ ಒಂದೊಂದ್ಸತಿ ಸುಸ್ತಾಗ್ಬಿಡುತ್ತೆ. ಆ್ಯಂಡ್ ಇಷ್ಟು ಕೈಯಲ್ಲಿ ಇದು ಮಾಡಿರೋದು, ವಾಶ್ ಆಗಿರೋವಂಥ ಪಾತ್ರೆ. ಒಂದು ಲೋಡು ಡಿಶ್ ವಾಷರ್ ಓಡ್ತಾ ಇದೆ. ನೀವು ನಂಬ್ತೀರ? ಅಷ್ಟೊಂದು ಪಾತ್ರೆ ಆಗ್ಬಿಟ್ಟಿತ್ತು ಬೆಳಗ್ಗೆಯಿಂದ ಪಾತ್ರೆ ನೋಡಿ. ಒಂದು ಲೋಡ್ ಡಿಶ್ ವಾಷರಲ್ಲಿದೆ. ಆ್ಯಂಡ್ ಇಲ್ಲೆಲ್ಲ ಸ್ವಲ್ಪ ಮೆಸ್ ಆಗಿಬಿಟ್ಟಿದೆ, ವೀಕೆಂಡಲ್ಲಿ ಕ್ಲೀನ್ ಮಾಡ್ಕೊತೀನಿ. ಆ್ಯಂಡ್ ಒಂದು ಬೇಷನ್ನು ಹ್ಯಾಂಡ್ ವಾಶ್ ಆಗಿರೋಂಥ ಪಾತ್ರೆ. ಸೊ ಇಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ please like, share and comment. ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಲ್ಲ, bye, lots of love. Thank you, thanks for watching.